ಈಗ ಹಿರಿಯ ಸಾಹಿತಿ ಮತ್ತು ಹಲವಾರು ವೈದ್ಯಕೀಯ ಕ್ಷೇತ್ರಗಳಲ್ಲಿ ಸೇವೆಯನ್ನು ನೀಡಿ ಬಹಳಷ್ಟು ಹೆಸರುವಾಸಿಯಾದಂತಹ ಡಾಕ್ಟರ್ ಶಾಂತಾ ಪುತ್ತೂರು ಅವರೀಗ ಕವನ ವಾಚಿಸುವುದಕ್ಕಾಗಿ.
ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಕವಿಗೋಷ್ಠಿಯ ಅಧ್ಯಕ್ಷರಾದ ನಾರಾಯಣ ರೈ ಕುಕ್ಕೊಳ್ಳಿಯವರಿಗೆ ಹಾಗೂ ಗಣ್ಯರೆಲ್ಲರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವಂತಹ ಸಾಹಿತ್ಯಾಭಿಮಾನಿಗಳೆಲ್ಲರಿಗೂ ಪ್ರೀತಿಪೂರ್ವಕ ನಮನಗಳು. ನನ್ನ ಚುಟುಕು ಒಂದು, ಮಾನವತೆ. ಭಾಷೆಯೊಂದೇ, ಗೀತೆಯೊಂದೇ ಸುಸಂಸ್ಕೃತ, ನೆಲವೊಂದೇ ಜಲವೊಂದೇ ಭಾರತ. ಭಾಷೆಯೊಂದೇ ಗೀತೆಯೊಂದೇ ಸುಸಂಸ್ಕೃತ, ನೆಲವೊಂದೇ ಜಲವೊಂದೇ ಭಾರತ. ಜಾತಿಯೊಂದೇ ನೀತಿಯೊಂದೇ ಸಮಾನತೆ, ಜಾತಿಯೊಂದೇ ನೀತಿಯೊಂದೇ ಸಮಾನತೆ, ಮತ ಒಂದೇ ದೇವರೊಂದೇ ಮಾನವತೆ, ಮತ ಒಂದೇ ದೇವರೊಂದೇ ಮಾನವತೆ. ಚುಟುಕು ಎರಡು, ಐಕ್ಯ ಮತ. ಜಾತಿ ಮತ ಪಂಥ ಭೇದ ಅಳಿಯಲಿ, ಪ್ರೀತಿ ಪ್ರೇಮ ಸಾಮರಸ್ಯ ಉಳಿಯಲಿ. ಜಾತಿ ಮತ ಪಂಥ ಭೇದ ಅಳಿಯಲಿ, ಪ್ರೀತಿ ಪ್ರೇಮ ಸಾಮರಸ್ಯ ಉಳಿಯಲಿ. ಐಕ್ಯಗಾನದ ಹಾಡು ತೇಲಿ ತೇಲಿ ಬರಲಿ, ಐಕ್ಯಗಾನದ ಹಾಡು ತೇಲಿ ತೇಲಿ ಬರಲಿ. ಭಾರತ ಮಾತೆಗೆ ಜಯ ಜಯಕಾರ ಮೊಳಗಲಿ, ಭಾರತ ಮಾತೆಗೆ ಜಯ ಜಯಕಾರ ಮೊಳಗಲಿ. ಚುಟುಕು ಮೂರು, ಮಾರಕ. ಮತೀಯ ಭಾವನೆಗಳು ರಾಷ್ಟ್ರಹಿತಕ್ಕೆ ಮಾರಕ, ಪ್ರೀತಿ ಸಹೋದರತೆ ಸಮಾಜದ ಒಳಿತಿಗೆ ಪೂರಕ. ಮತೀಯ ಭಾವನೆಗಳು ರಾಷ್ಟ್ರಹಿತಕ್ಕೆ ಮಾರಕ, ಪ್ರೀತಿ ಸಹೋದರತೆ ಸಮಾಜದ ಒಳಿತಿಗೆ ಪೂರಕ. ದ್ವೇಷ ಮತ್ಸರ ಮಾನವೀಯತೆಗೆ ಮಹಾಕಂಟಕ, ದ್ವೇಷ ಮತ್ಸರ ಮಾನವೀಯತೆಗೆ ಮಹಾಕಂಟಕ. ಮಾದಕ ದ್ರವ್ಯಗಳ ಸೇವನೆ ಮಾನವನಿಗೆ ಮಾರಕ, ಮಾದಕ ದ್ರವ್ಯಗಳ ಸೇವನೆ ಮಾನವನಿಗೆ ಮಾರಕ. ಅವಕಾಶಕ್ಕಾಗಿ ಧನ್ಯವಾದಗಳು.